ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. And ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ಈ ವ್ಲಾಗ್ನ ವಿಶೇಷ ಏನಂತ ಅಂದರೆ, ಸೊ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಸೊ ಇವತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಸೊ ನಾನು ನೈಟೆಲ್ಲ ಫುಲ್ ನಿದ್ದೆಗೆಟ್ಟು ರೆಡಿ ಎಲ್ಲ ಮಾಡಿ ಪ್ರಿಪ್ರೇಷನ್ ಮಾಡಿಕೊಂಡು ಇಬ್ಬರು ಮಕ್ಳು ಹಿಡ್ಕೊಂಡು ಮಾಡೋ ಅಷ್ಟೊತ್ತಿಗೆ ನನಗೆ ಸಿಕ್ಕಾಪಟ್ಟೆ ಸುಸ್ತಾಗಿಬಿಟ್ಟಿದೆ. ಸೊ ಅದಕ್ಕೆ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ರಾತ್ರಿ ವಿಡಿಯೋ ಏನೋ ಮೇಕಿಂಗ್ ವಿಡಿಯೋ ಮಾಡಲಿಕ್ಕಾಗಲಿಲ್ಲ ನನಗೆ. ಸೊ ಇವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗೆಲ್ಲ ಬೆಳಗ್ಗೆ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಈಗ ಹುಡಿ ಕೊಡೋದಷ್ಟೇ. ನಾನು ವಿಡಿಯೋ ಹಾಕಿರ್ತೀನಿ ನೋಡಿ, ನಾನು ಯಾವ ರೀತಿ ದೇವ್ರಿಗೆ ಫಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿಗೆ ಯಾವ ರೀತಿ ಸೆಲೆಬ್ರೇಟ್ ರೆಡಿ ಮಾಡಿದ್ದೀನಿ ಅಂತಂದೇಳಿ ತೋರಿಸ್ತೀನಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸೊ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಎಸ್, ಅಫ್ಕೋರ್ಸ್ ನಾನು ಹೇಳಿದಂಗೆ ಇವತ್ತು ನನ್ನ ಮಗಳ ಫೇಸ್ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಏನು ಇವತ್ತಿನ ನನ್ನ ವ್ಲಾಗ್ ಕಂಟಿನ್ಯೂ ಆಗುತ್ತೆ. 365 days ಚಾಲೆಂಜ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಮಗಳು ಆಲ್ರೆಡಿ ಬೆಡ್ ಮೇಲೆ ರೋಲ್ ಮಾಡ್ತಾ ಇದ್ದಾಳೆ. ಇವನು ನೋಡಿದರೆ ಸ್ಟಿಕ್ಕರ್ ಕಿತ್ತಾಕ್ತಾ ಇದ್ದಾನೆ. ಇಬ್ಬರನ್ನೂ ಹಿಡ್ಕೊಂಡು ಮೇಂಟೈನ್ ಮಾಡಿಕೊಂಡು ಹಬ್ಬ ಹೆಂಗೆ ಮಾಡಿದ್ನೋ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ಏನು ನೈವೇದ್ಯಕ್ಕೆ ಹೋಳಿಗೆ ಎಲ್ಲ ಮಾಡಲಿಲ್ಲ, ಅಮ್ಮನ ಮನೆಗೆ ಹೋಗ್ತೀನಿ ಅಂತಂದೇಳಿ ನಾನು ಇಲ್ಲಿ ಪಾಯಸ ಅಷ್ಟೇ ಮಾಡಿದ್ದು. ಆ್ಯಂಡ್ ಎಸ್, ನನ್ನ ಮಗಳು ಫೇಸ್ ತೋರಿಸ್ತೀನಿ. ಆ್ಯಂಡ್ ನಿಮ್ಗೇನಾದರೂ ಇಷ್ಟ ಆಗಿದೆ ಸೊ ದಯವಿಟ್ಟು ನನಗೆ ಸಪೋರ್ಟ್ ಮಾಡೋದು ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಾನು ಈ ಸ್ಯಾರಿನ ಉಟ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ಇದೆಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ ಈಗ ಸದ್ಯಕ್ಕೆ. ನಿನ್ನೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಸಾಕಾಗ್ಬಿಟ್ಟಿದೆ. ಸೊ ಇವನು ನೋಡ್ರಿ, ಇಲ್ಲಿ ಸ್ಟಿಕ್ಕರ್ ಎಲ್ಲ ಕಿತ್ತಾಕಿದ್ದಾನೆ ಇಲ್ಲಿ ನೋಡ್ರಿ. ಇವನಿಗೆ ಸ್ಟಿಕ್ಕರ್ ಅಂದರೆ ಅದು ಏನು ಹುಚ್ಚೋ ಏನೋ ಗೊತ್ತಿಲ್ಲ.
ಎಸ್, ನಾನು ಗುರುವಾರ ಹಿಂದಿನ ದಿನನೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತಂದೇಳಿ ರಾತ್ರಿ ಊಟ ಮಾಡಿದ ತಕ್ಷಣವೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಫೋಟೋ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಮತ್ತು ಹಾಗೆಯೇ ದೇವ್ರ ಸಾಮಾನುಗಳೆಲ್ಲ ತಿಕ್ಕೊಂಡು ತೊಳ್ಕೊಂಡು ಆ ನಂತರ ನಾನು ಪೂಜೆ ಎಲ್ಲ ಮಾಡೋಣ ಬೆಳಗ್ಗೆ ಎದ್ದ ತಕ್ಷಣವೇ ಅಂತಂದೇಳಿ ನಾನು ರಾತ್ರಿಯೇ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ. ಸೊ ಬೆಳಗ್ಗೆ ರಾತ್ರಿ ಏನು ಮತ್ತೆ ಕಳಶ ಕೂರಿಸಿಲ್ಲ ನಾನು, ಬರೀ ಕ್ಲೀನ್ ಹಂಗಷ್ಟೇ ಮಾಡಿಕೊಂಡೆ. ಬಟ್ ಬೆಳಗ್ಗೆ 4:30 ಹಂಗೆ ಎದ್ದು ಕಳಶ ಎಲ್ಲ ರೆಡಿ ಮಾಡಿಕೊಂಡು ನೈಟ್ ಸೀರೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಮ್ಮ ಮನೆಯವ್ರು ಸ್ವಲ್ಪ ಹೆಲ್ಪ್ ಮಾಡಿದರು ನನಗೆ ಸೀರೆ ರೆಡಿ ಮಾಡಲಿಕ್ಕೆ. ಫಸ್ಟ್ ಟೈಮೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಆದರೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು ನಾನು ಸೀರೆ ಉಡ್ಸಿರೋದು. ಚಂಬಿಗೆ ನಾನು ಆ್ಯಕ್ಚುಲಿ ಸೀರೆ ಉಡ್ಸಿರೋದು ಅಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಎಸ್, ಹೇಗೆ ಬಂದಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ನಾನು ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ಮನೇಲಿ ಆಚರಣೆ ಮಾಡಿರೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು.
ಹಾಯ್ ಮಾಡಮಯ್ಯ, ಹಾಯ್ ಮಾಡಮ್ಮ, ಹಾಯ್ ಮಾಡು ಬೇಗ. ಹಾಯ್ ಗೈಶ್ ಅನ್ನ, ಹಾಯ್ ಗೈಶ್ ಮಾಡು ಬೇಗ.
ಎಸ್, ನಮ್ಮ ಮಗಳದ್ದು ಫೈನಲಿ ಫೇಸ್ನ ರಿವೀಲ್ ಮಾಡಿದೆ. ಆ್ಯಂಡ್ ಎಸ್, ಇದು ನನ್ನ ಮುದ್ದು ಗೊಂಬೆ, ನನ್ನ ಮುದ್ದು ವರಮಹಾಲಕ್ಷ್ಮಿ ಇದು. ಇವತ್ತು ನಾನು ಈ ಡ್ರೆಸ್ನ ಹಾಕಿದ್ದೀನಿ. ಆ್ಯಂಡ್ ನೆಕ್ಸ್ಟು ನಾನು ಮಧ್ಯಾಹ್ನ ಮಮ್ಮಿ ತೊಗೊಂಬಂದಿರೋ ಅಂಥ ಡ್ರೆಸ್ ಹಾಕ್ತೀನಿ. ಅಮ್ಮಮ್ಮಮ್ಮ, ಸಿಕ್ಕಾಪಟ್ಟೆ ಒದ್ದಾಡ್ತಾಳೆ ಯಪ್ಪ, ನನಗೆ ಹಿಡ್ದು ಹಿಡ್ದು ಸಾಕಾಗೋಗುತ್ತೆ, ಸುಸ್ತಾಗ್ಬಿಡುತ್ತೆ ಅವಳಿಗೆ ನಡೆದಷ್ಟು. ಒಂದು ಹತ್ರ ಕೂರಲ್ಲ. ನೋಡಲಿ, ಹಾಯ್ ಮಾಡು, ಹಾಯ್ ಹಾಯ್. ಮುದುಗೊಂಬೆ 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 ಆಡಿದ್ದು ಮುದ್ದುಗೊಂಡ ಚಿನ್ನಮದಿ ಕೂಚುಮದಿ. ಓಕೆ, ಇವರೇ ನನ್ನ ಮುದ್ದು ಗೊಂಬೆ, ನನ್ನ ಮುದ್ದು ಬೇಬಿ. ಇದು ನನ್ನ ಮಗಳು. ಇದು ಹೆಸರೇನು ಇಟ್ಟಿಲ್ಲ. ಆ್ಯಂಡ್ 9 ಮಂತ್ಸ್ಗೆ ನಾಮಕರಣ ಮಾಡೋದು. ಸೊ ಅವಾಗ ನಾನು ನೇಮ್ ರಿವೀಲ್ ಮಾಡೋದು. ಆ್ಯಂಡ್ ನೋಡಿ ಫ್ರೆಂಡ್ಸ್, ಇವಳೇ ನನ್ನ ಮಗಳು. ಯಾರೂ ದೃಷ್ಟಿ ಬಿಡಬೇಡಿ ಆಯಿತಾ, ಆಶೀರ್ವಾದ ಮಾಡಿ. ಅಮ್ಮೋ ಸೇ ಹಾಯ್, ಹಾಯ್ ಮಾಡಮ್ಮ, ಹಾಯ್ ಮಾಡು. ಇವತ್ತು ಅವಳದು ಔಟ್ಫಿಟ್ ನೋಡಿ ಯಾವ ಥರ ಇದೆ, ಇದು ಸಕ್ಕತ್ತಾಗಿದೆ ಅಲ್ವಾ? ಮಯು ಇಲ್ಲಿ ಮಲಗಿದ್ದಾನೆ. ಆ್ಯಂಡ್ ಫೈನಲಿ ನನ್ನ ಮಗಳು ಫೇಸ್ ರಿವೀಲ್ ಮಾಡಿದೆ. ಸೊ ಹೆಂಗಿದ್ದಾಳೆ ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ಸ್ನ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಇಷ್ಟು ನಾಟಕ ಮಾಡ್ತಾಳೆ ನೋಡಿ. ಅಯ್ಯಪ್ಪ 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 ಅಯ್ಯಪ್ಪ.
ಎಸ್, ನಾನಿವಾಗ ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಪಾಪ ಕಾರ್ ಕಳಿಸಿದ್ರು, ಸೊ ಉಡಿ ತೊಗೊಂಬರ್ಬೇಕು ಅಂತಂದೇಳಿ ಹೋಗ್ತಾಯಿದ್ದೀನಿ. ಹೋಗಿ ಉಡಿ ಎಲ್ಲ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿ ಹಾಗೆ ಮನೆಗೆ ಬಂದೆ ನಾನು. ಸೊ ನಾನು ಈ ವಿಡಿಯೋದಲ್ಲಿ ಒಂದಿಷ್ಟು ನಾನು ವಿಡಿಯೋಸ್ನ ಹಾಕಿದ್ದೀನಿ, ಅಮ್ಮದು ಪ್ಲೇಯಿಂಗ್ ವಿಡಿಯೋಸ್ನ. ಸೊ ನೀವು ನೋಡ್ಬೋದು. ಅವಳು ಯಾವಾಗ ಅಂದರೆ ಬಿಫೋರ್ 3 ಮಂತ್ಸ್ 4 ಮಂತ್ಸ್ ಇದ್ದಾಗೆ ಅವಳು ಯಾವ ಥರ ಎಲ್ಲ ಆಟ ಆಡ್ತಿದ್ಲು ಅಂತಂದೇಳಿ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ನೀವು ನೋಡ್ಕೊಳ್ಳಿ. ಆ್ಯಂಡ್ ಆವಾಗ ನಾನಿನ್ನು ಫೇಸ್ ರಿವೀಲ್ ಮಾಡಿದ್ದಿಲ್ವಲ್ಲ, ಅದಕ್ಕೆ ಅಪ್ಲೋಡ್ ಮಾಡಿದ್ದಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಮ್ಮ ಮಮ್ಮಿ ಮನೆ ಪೂಜೆ ಇದು ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವರಿಗೂ ನಾನೇ ಅಷ್ಟು ಮಾಡ್ತೀನಿ ಅಂದರೆ ಇನ್ನು ನಮ್ಮ ಮಮ್ಮಿ ಎಷ್ಟು, ನಾನೆಲ್ಲ ಕಲ್ತಿರೋದೇ ನಮ್ಮ ಮಮ್ಮಿಯಿಂದ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಅವರು, ಪ್ರತಿ ವರ್ಷವೂ ಮಾಡ್ತಾರೆ. ಯಾವಾಗ ಮುಂಚೆ ನಾವು ಅವ್ರಿಗೆ ಯಾವಾಗ ಮದುವೆ ಆಯಿತೋ ಅವಾಗಿಂದನೂ ಮಾಡ್ಕೊತ ಬಂದಿದ್ದಾರೆ ಈ ಪೂಜೆನ. ಸೊ ನಾನು ಅದಕ್ಕೆ ಈ ವರ್ಷದಿಂದ ಸ್ಟಾರ್ಟ್ ಮಾಡೋಣ ಅಂತಂದೇಳಿ, ಯಾರು ಬೇಕಾದರೂ ಮಾಡ್ಬೋದು ಈ ಪೂಜೆನ. ಅವ್ರು ಮಾಡಬೇಕು ಇವ್ರು ಮಾಡಬಾರ್ದು ಅಂತ ಏನೂ ಇಲ್ಲ. ಯಾರು ಬೇಕಾದರೂ ನಿಮ್ಮ ಪ್ರೀತಿಯಿಂದ ನಿಮ್ಮ ಭಕ್ತಿ ಎಷ್ಟಿರುತ್ತೋ ಅಷ್ಟು, ನಿಮ್ಮ ಕೈಲಿ ಎಷ್ಟಾಗುತ್ತೋ ಆ ಥರ ಅಷ್ಟು ಪೂಜೆ ಮಾಡಿದರೆ ಲಕ್ಷ್ಮಿ ನಿಜವಾಗ್ಲೂ ಒಲಿತಾಳೆ. ತುಂಬಾ ಸತ್ಯ ಇದೆ ವರಮಹಾಲಕ್ಷ್ಮಿದು. ನಾವೆಷ್ಟು ಚೆನ್ನಾಗಿ ಪ್ರೀತಿಯಿಂದ ಭಕ್ತಿಯಿಂದ ಪೂಜೆ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಅಮ್ಮ ವಿಡಿಯೋ ನೋಡ್ಕೊಂಡು ಬನ್ನಿ.
ಅದ ಗಂಟೆ ಹೊಡೆದ್ರಲ್ಲ, ನೀನಿದ್ದ ಡನ್ ಡನ್ ಗಂಟೆ ಹೊಡೆದ್ರನ್ನೇ. ಹೌದಲೇ, ಜಾಸ್ತಿ ಏನಾರು ಮಾತಾಡಿ ನೋಡಿ ನೀನು. ಹಾಂ, ಹೌದಲ್ಲ ಹುಡುಗಿ ನೋಡು ಹೆಂಗೆ ಬಾಯಿ ಇಟ್ಕೊತ, ಬಾಯಿ ಇಟ್ಕೊಂತೀಯ ನೀನು? ಹಾಂ ಹುಡುಗಿ, ಬಾಯಿ ಇಟ್ಕೊಂತೀಯ? ಯಾಕೆ ಇಟ್ಕೊಳೋದು? ಬೆಳಗ್ಗೆ ಹೆಂಗವ, ಬೆಳಗ್ಗೆ ಹೆಂಗವ? ರಾಯರು ಬಂದಿದ್ರಲ್ಲ, ಗಂಟೆ ಹೊಡೆದ್ರ, ಡನ್ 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 ನೋಡಿದ್ರ, ನೀನಿದ್ದೆ ನೋಡಿದೆ, ಡನ್ ಡನ್ ನೋಡಿದ್ರಲ್ಲಿ. ಹೌದಾ? ಹಾಂ, ಡನ್ ಡನ್ ನೋಡಿದ್ರ? ಹೌದಲೇ. ನೋಡವ್ವ, ಈಗ ನೋಡ್ತೀಯ ನೀನು, ಕಿಕ್ಕಿ ಹೊಡಿತೀಯ, ಕಿಕ್ಕಿ ಹೊಡಿತೀಯ ನೀನು ಸುಮ್ಮ ಸುಮ್ಮನೆ. ಹಾಂ, ಸುಮ್ ಸುಮ್ಮನೆ ಕೇಕೆ ಹೊಡಿತೀನಿ ಹುಡುಗಿ, ಸುಮ್ ಸುಮ್ಮನೆ ಕೇಕೆ ಹೊಡಿತೀಯಾ? ಯಾಕೆ ಕೇಕೆ ಹೊಡೆಯೋದು? ಹಾಂ, ಯಾರು ಕೇಕೆ ಹೊಡೆಯೋದು ಹುಡುಗಿ? ಯಾ ಹುಡುಗಿ, ಯಾಕೆ ಕೇಕೆ ಹೊಡಿತೀಯಾ? ಹಾಂ, ಯಾಕೆ ಕೇಕೆ ಹೊಡೆಯೋದು? ಯಾಕೆ ಕೇಕೆ ಹೊಡೆಯೋದು? ಹೌದಲೇ, ಮೂಗು ಹಸ್ಕೊಂಡು ಕೇಕೆ ಹೊಡಿತಾಳೆ ನೋಡು. ಯಾಕೆ ಹೊಡಿತೀಯ ಕೇಕಿನ? ಹಾಂ, ಯಾಕೆ ಹೊಡೆಯೋದು ಕೇಕಿನ?